ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನ್ಯೂ ವಿಡಿಯೋದೊಳಗೆ ನಿಮಗೆ ನಾನು ವಿಜಯಪುರದಿಂದ ಮಂಗಳೂರಿಗೆ ಹೊರಡುವ ಎಕ್ಸ್ಪ್ರೆಸ್ ರೈಲಿನ ಮಾಹಿತಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ರೈಲು ನಿಮಗೆ ಮಾರ್ಚ್ ಮೂವತ್ತೊಂದರವರೆಗೆ ವಿಸ್ತರಣೆ ಆಗಿತ್ತು. ಆದರೆ ಈಗ ಸೌತ್ ವೆಸ್ಟರ್ನ್ ರೈಲ್ವೆಯವರು ಈ ಒಂದು ರೈಲಿನ ಮತ್ತೆ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ ಮತ್ತು ಇದರ ಒಂದು ವೇಳಾಪಟ್ಟಿ ಸಹಿತ ಬದಲಾಯಿಸಿದ್ದಾರೆ ಸ್ನೇಹಿತರೆ. ಸೊ ನಮ್ಮ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅಂಥವರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆ ಅಂದರೆ ನಾವು ಬಿಡುವಂಥ ವಿಡಿಯೋಗಳು ಮತ್ತೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತವೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದೊಳಗೆ ನಿಮಗೆ ಈ ಒಂದು ರೈಲಿನ ಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ರೈಲು ಸಂಖ್ಯೆ ಜೀರೋ ಏಳು ಮೂರು ಏಳು ಏಳು. ಈ ಒಂದು ರೈಲು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಣೆ ಮಾಡಲಾಗಿತ್ತು. ಆದರೆ ಈಗ ನೈಋತ್ಯ ರೈಲ್ವೆ ವಿಭಾಗದವರು ಇದನ್ನು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಣೆ ಮಾಡಲಾಗಿದ್ದಾರೆ. ಅಂದರೆ ಏಪ್ರಿಲ್ ಒಂದರಿಂದ ನಿಮಗೆ ಸೆಪ್ಟೆಂಬರ್ ಮೂವತ್ತರವರೆಗೆ ಈ ಒಂದು ರೈಲು ಚಾಲ್ತಿಯಲ್ಲಿರುತ್ತೆ ಅಂತ ಈ ಒಂದು ಮೆಸೇಜನ್ನು ತಿಳಿಸಿದ್ದಾರೆ ಸ್ನೇಹಿತರೆ ನಿಮಗೆ. ಸೊ ಸ್ನೇಹಿತರೆ, ಈ ಒಂದು ರೈಲಿನ ವೇಳಾಪಟ್ಟಿಯನ್ನು ಮತ್ತೆ ನೋಡೋಣ ನಾವು. ಈ ಒಂದು ರೈಲು ವಿಜಯಪುರದಿಂದ ಸಾಯಂಕಾಲ ಆರು ಮೂವತ್ತೈದಕ್ಕೆ ಹೊರಡ್ತಿತ್ತು. ಆದರೆ ಈಗ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಹೊರಡುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಹೇಳಬೇಕಂದ್ರೆ ಏಳು ಹನ್ನೆರಡಕ್ಕೆ ಇದು ಬಸವನ ಬಾಗೇವಾಡಿ ರೋಡ್ಗೆ ಹೋಗ್ತಿತ್ತು. ಆದರೆ ಈಗ ನಾಲ್ಕು ಏಳಕ್ಕೆ ಇದು ಒಂದು ಬಸವನ ಬಾಗೇವಾಡಿ ರೋಡ್ಗೆ ತಲುಪುತ್ತೆ. ಮತ್ತು ಆಲಮಟ್ಟಿಯನ್ನು ಇದು ಏಳು ಮೂವತ್ತಕ್ಕೆ ತಲುಪ್ತಿತ್ತು. ಆದರೆ ಈಗ ನಾಲ್ಕು ಇಪ್ಪತ್ತೈದಕ್ಕೆ ತಲುಪುತ್ತದೆ. ಎಂಟು ಹದಿನೆಂಟಕ್ಕೆ ಇದು ಬಾಗಲಕೋಟೆಗೆ ಹೋಗ್ತಿತ್ತು. ಆದರೆ ಈಗ ಏಳು ಹತ್ತಕ್ಕೆ ಇದು ಬಾಗಲಕೋಟೆನ ಹೋಗಿ ತಲುಪುತ್ತೆ ಸ್ನೇಹಿತರೆ. ಸೊ ನೋಡ್ಬೋದು ಸ್ನೇಹಿತರೆ, ಈ ರೀತಿ ಒಂದು ಟೈಮ್ ಟೇಬಲ್ ಬದಲಾಗಿದೆ. ಇಲ್ಲಿ ಎರಡೂ ಕೊಟ್ಟಿದ್ದಾರೆ. ಒಂದು ಹಳೆಯ ಟೈಮ್ ಟೇಬಲ್ ಸಹಿತ ಇದೆ, ಒಂದು ಹೊಸ ಟೈಮ್ ಟೇಬಲ್ ಸಹಿತ ಇದೆ. ಯಾವ ಊರಿಗೆ ಯಾವ ಟೈಮ್ನಲ್ಲಿ ಇದು ಹೋಗುತ್ತೆ ಮತ್ತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕೊನೆದೊಳಗೆ ಲಾಸ್ಟ್ ಹನ್ನೆರಡು ನಲವತ್ತಕ್ಕೆ ಇದು ಬೆಳಗ್ಗೆ ಹೋಗ್ತಿತ್ತು ಮಂಗಳೂರಿಗೆ. ಆದರೆ ಈಗ ಒಂಬತ್ತು ಮೂವತ್ತಕ್ಕೆ ಮಂಗಳೂರನ್ನ ತಲುಪುತ್ತೆ ಸ್ನೇಹಿತರೆ. ಸೊ ಏಪ್ರಿಲ್ ಒಂದರ ನಂತರ ಯಾರೆಲ್ಲ ಈ ಟ್ರೈನಲ್ಲಿ ಹೋಗ್ಬೇಕಂತ ಮಾಡಿದ್ದೀರಿ ಅಂಥವರೆಲ್ಲ ಈ ಒಂದು ಟ್ರೈನ್ನ ಟೈಮ್ ಟೇಬಲ್ನ ತಿಳ್ಕೊಂಡು ಹೋಗಬೇಕು ಅಂತ ವಿನಂತಿಸ್ಕೊಳ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ನಾನು ಈ ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಸ್ನೇಹಿತರೆ. ಧನ್ಯವಾದಗಳು.